ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ನಡೆದಾಡಿ ಕನ್ನಡ ನಾಡಿನ ಉದ್ದಕ್ಕೂ ಸಹಿತ ತಾನು ಕಂಡಂತಹ ಕಟು ಸತ್ಯವನ್ನ ತನ್ನ ತ್ರಿಪದಿಯ ಮೂಲಕ ತಿಳಿಸಿ ಹೋಗಿರ್ತಕ್ಕಂತಹ ಸರ್ವಜ್ಞ ಕವಿ ಅದೃಷ್ಟವನ್ನ ಕುರಿತಾಗಿ, ಅದೃಷ್ಟ ಅಂದ್ರೆ ಹೆಂಗಿರ್ತತಿ ಅನ್ನೋದರ ಕುರಿತಾಗಿ ಒಂದು ಬಹಳಷ್ಟು ಸುಂದರವಾದ ತ್ರಿಪದಿಯನ್ನ ಬರೆದಿದ್ದಾನೆ. ಏನೇನೋ ನೆವದಿಂದ ತಾನೇ ಬಪ್ಪುದು ಶಿರಿಯು, ಏನೇನೋ ನೆವದಿಂದ ತಾನೇ ಬಪ್ಪುದು ಶಿರಿಯು, ಕಾನನದಿ ಒಂದು ಕರಿ ಹುಟ್ಟಿ ಪಟ್ಟಕ್ಕೆ ತಾನೇ ಬಂದಂತೆ ಸರ್ವಜ್ಞ. ಮನುಷ್ಯನ ಅದೃಷ್ಟದೊಳಗ, ಮನುಷ್ಯನ ಹಣೆಯ ಬರಹದೊಳಗ, ಆ ಒಂದು ವಿಧಿಲಿಖಿತದೊಳಗ ನಮಗ ಸಂಪತ್ತು ಸಿಗತೈತಿ ಅಥವಾ ಆ ಲಕ್ಷ್ಮಿಯ ಒಂದು ಪ್ರಾಪ್ತಿ ಐತಿ ಅಂತಂತಂದ್ರ ನಾವು ಏನೂ ಮಾಡದೇ ಇದ್ರೂ ಸಹಿತ ತಾನೇ ಎಲ್ಲವೂ ಸಹಿತ ಕೈಗೂಡ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ತನ್ನ ಒಂದು ದಿವ್ಯ ಜ್ಞಾನ ದೃಷ್ಟಿಯಿಂದ, ಅನುಭವದಿಂದ ಈ ಒಂದು ತ್ರಿಪದಿಯನ್ನ ಬರೆದಿದ್ದಾನ. ಬಹಳ ಸುಂದರವಾಗಿ ಬರಿತಾನ. ನಮ್ಮ ಹಣೆ ಬರಹದೊಳಗ, ಆ ಪರಮಾತ್ಮನ ವಿಧಿಲಿಖಿತದೊಳಗ ನಮಗ ಬರಬೇಕಾದಂತ ಏನಾದರೂ ಅದೃಷ್ಟ ಅಥವಾ ಏನಾದರೂ ಸಂಪತ್ತು, ಏನಾದರೂ ಅಷ್ಟ ಐಶ್ವರ್ಯಗಳು ನಮಗ ಪ್ರಾಪ್ತಿ ಆಗಬೇಕು ಅಂತಕ್ಕಂಥದ್ದೇನಾದರೂ ನಮ್ಮ ಒಂದು ಹಣೆಯ ಬರಹದೊಳಗ, ವಿಧಿಲಿಖಿತದೊಳಗ ಬರೆದಿದ್ರ ಅದನ್ನ ಹರಿಹರ ಬ್ರಹ್ಮಾದಿಗಳಿಂದಲೂ ಸಹಿತ ತಪ್ಪಿಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಈ ಒಂದು ತ್ರಿಪದಿಯೊಳಗೆ ಬರಿತಾನ. ಹೀಗೆ ಆ ಒಂದು ಒಲಿಯುವಂತ ಸಂದರ್ಭ ಇತ್ತಪ್ಪ ಅಂದ್ರ, ಆ ಪರಮಾತ್ಮನ ಒಲುಮೆ ಇತ್ತಂತಂದ್ರ ಯಾವ್ಯಾವುದೋ ನೆವದಿಂದ ಆ ಎಲ್ಲ ಸಂಪತ್ತು ಬಂದು ಕೂಡ್ತತಂತ. ಹೆಂಗ ಅಂತನ್ನೋದಕ್ಕ ಮುಂದೆ ಒಂದು ದೃಷ್ಟಾಂತವನ್ನ ಬರಿತಾನ. ಅರಣ್ಯದೊಳಗೆ ಹುಟ್ಟಿರ್ತಕ್ಕಂಥ ಒಂದು ಆನೆ ಸಣ್ಣ ವಯಸ್ಸಿನೊಳಗ ಮರಿಯಾಗಿರ್ತತಿ. ಹೀಗೆ ಬೆಳೀತಾ ಬೆಳೀತಾ ಇರ್ತಕ್ಕಂಥ ಸಂದರ್ಭದೊಳಗ ಒಂದು ರಾಜ್ಯಕ್ಕೆ ಪಟ್ಟದ ಆನೆ ತೀರಿಕೊಂಡು ಹೋಗಿರ್ತತಿ. ಹೀಗಿರುವಂತಹ ಸಂದರ್ಭದೊಳಗ ಆ ರಾಜ್ಯಕ್ಕೆ ಮತ್ತೊಂದು ಪಟ್ಟದ ಆನೆಯನ್ನು ತೆಗೆದುಕೊಂಡು ಬರಲಿಕ್ಕೆ ಆ ಆನೆಯನ್ನು ಹಿಡಿಯತಕ್ಕಂಥವರು ಆ ಒಂದು ದೊಡ್ಡ ತಗ್ಗನ್ನ ತೋಡಿ ಅದ್ರ ಮ್ಯಾಲ ಹುಲ್ಲನ್ನು ಒಗೆದು ಆ ಆನೆಯನ್ನ, ಅಡವಿಯಲ್ಲಿ ಹುಟ್ಟಿದಂತಹ ಆ ಆನೆಯನ್ನ ಆ ತಗ್ಗಿನೊಳಗೆ ಬೀಳಿಸಿ ರಾಜ್ಯಕ್ಕೆ ಕರ್ಕೊಂಡು ಬಂದು ಅದಕ್ಕೆಲ್ಲ ಸಂಸ್ಕಾರಗಳನ್ನ, ವಿದ್ಯೆಗಳನ್ನ ಕಲಿಸಿ ಆ ಒಂದು ರಾಜನ ಪಟ್ಟದ ಆನೆ ಅಂತ ಹೇಳಿ ನೇಮಕವನ್ನ ಮಾಡ್ತಾರೆ.
ಹೆಂಗ ಅರಣ್ಯದೊಳಗ ಗೊತ್ತು ಗುರಿ ಇಲ್ಲದ ಕೇವಲ ಒಂದು ಪ್ರಾಣಿಯ ಜನ್ಮದೊಳಗೆ ಹುಟ್ಟಿರ್ತಕ್ಕಂಥ ಒಂದು ಆನೆ ಸಂಸ್ಕಾರದ ಬಲದಿಂದ ಆ ಆನೆಯ ಒಂದು ಹಣೆಯ ಬರದೊಳಗ ರಾಜಪಟ್ಟವನ್ನು ಅಲಂಕಾರ ಮಾಡುವಂತ ಒಂದು ಹಣೆಯ ಬರ ಇದ್ದಿದ್ದಕ್ಕ, ಅದೃಷ್ಟವನ್ನು ಇದ್ದಿದ್ದಕ್ಕ ಅದು ಏನಾಯ್ತು ಅಂತಂದ್ರ ಆ ರಾಜ್ಯವನ್ನ ಆತಕ್ಕಂಥ ರಾಜನ ಒಂದು ಪಟ್ಟದ ಆನೆಯಾಗಿ ಅತ್ಯಂತ ಉನ್ನತವಾದಂತ ಒಂದು ಏನು ಆ ಸ್ಥಾನಮಾನವನ್ನ ಹೆಂಗ ಮುಟ್ತಲ್ಲ ಹಂಗ ಆ ಅಡವಿಯೊಳಗೆ ಹುಟ್ಟಿದಂತ ಆನೆ ಪಟ್ಟದ ಆನೆ ಹೆಂಗಾಯ್ತಲ್ಲ ಹಂಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಅವನ ಹಣೆಯ ಬರಹದೊಳಗ ಅವನ ವಿಧಿ ಲಿಖಿತದೊಳಗ ಪರಮಾತ್ಮ ಬರೆದಿದ್ದ ಅಂತಂದ್ರ ಅದು ಎಂದಿಗೂ ಸಹಿತ ತಪ್ಪುವುದಿಲ್ಲ, ಎಂದಿಗೂ ಸಹಿತ ಸುಳ್ಳು ಆಗೋದಿಲ್ಲ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಘಂಟಾಘೋಷವಾಗಿ ಬರಿತಾನ. ಅಂದ್ರ ಏನೇನು ನೆವದಿಂದ ತಾನೇ ಬಪ್ಪುದು ಶಿರಿಯು, ಕಾನನದಿ ಒಂದು ಕರಿ ಹುಟ್ಟಿ ಪಟ್ಟಕ್ಕೆ ತಾನೇ ಬಂದಂತೆ ಸರ್ವಜ್ಞ ಅಂತ ಹೇಳಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರ ನಾವು ಮಾಡ್ತಕ್ಕಂಥ ಕರ್ಮವನ್ನ, ನಾವು ಮಾಡ್ತಕ್ಕಂಥ ಕೆಲಸದೊಳಗ ಶ್ರದ್ಧೆ ಮತ್ತು ನಿಷ್ಠೆಯನ್ನ ಇಟ್ಟು ಧರ್ಮದಿಂದ ನಾವು ಏನಾದರೂ ಕಾರ್ಯವನ್ನ, ಕಾಯಕವನ್ನ, ಸೇವೆಯನ್ನ ಮಾಡಿದ್ದ ನಿಜ ಇದ್ರ ನಮ್ಮ ಹಣೆ ಬರವು ಸಹಿತ ಬದಲಾಗಿ ನಮಗ ಆ ಪರಮಾತ್ಮನ ಒಲುಮೆ ಸದಾ ಆಗ್ತತಿ ಅಂತಕ್ಕಂಥದ್ದನ್ನ ಈ ಸರ್ವಜ್ಞ ಬಹಳಷ್ಟು ಸುಂದರವಾಗಿ, ಬಹಳ ಮಾರ್ಮಿಕವಾಗಿ ನಮಗ ನಿಮಗೆಲ್ಲರಿಗೂ ತಿಳಿಯುವ ರೀತಿಯೊಳಗ ಆ ಒಂದು ಸರಳ ಸುಲಲಿತವಾದ ಕನ್ನಡದೊಳಗ ಬರೆದು ಹೋಗಿದಾನ. ಹೀಗಾಗಿ ಮನುಷ್ಯನ ಜೀವನದೊಳಗ ಸಾಧನೆಯನ್ನ ಮಾಡಬೇಕು ಅಂತಂದ್ರ ಯಾವುದಾದರೂ ಒಬ್ಬ ಆ ಶರಣರ, ಸಂತರ ಆ ಒಂದು ಸಾಹಿತ್ಯವನ್ನ ನಾವು ಅಧ್ಯಯನ ಮಾಡಿದಾಗ ಮಾತ್ರ ನಮಗೇನಾಗತ್ತಂತಂದ್ರ ಬದುಕಿನಲ್ಲಿ ಭಗವಂತನ ಬಗ್ಗೆ ಇರತಕ್ಕಂಥ ಆ ಒಂದು ಪ್ರೀತಿ ಜಾಗೃತವಾಗಿ ಆ ಭಗವಂತನ ಒಂದು ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.